Good morning friends. ನಾನು ನಿನ್ನೆ ಹೇಳ್ತಾ ಇದ್ದೆ, ಕೆಲವು ಅನ್ಕೌಂಟಬಲ್ಸ್ ಅಂದರೆ ಲೆಕ್ಕ ಮಾಡಲಿಕ್ಕೆ ಆಗಲ್ಲ ಅಥವಾ ಎಣಿಸಲು ಆಗದೇ ಇರುವ ವಸ್ತುಗಳಿಗೆ ನಾವು ಕೌಂಟಬಲ್ಲು ಅಂದರೆ ಲೆಕ್ಕ ಮಾಡಲಿಕ್ಕೆ ಆಗುವಂಥ ವಸ್ತುಗಳಾಗಿ ಹೇಗೆ ಬದಲಾವಣೆ ಮಾಡ್ಬೇಕಂತ ಹೇಳ್ತಾ ಇದ್ದೆ. ಹೇಳಿಲ್ಲ, ಹೇಳ್ತೀನಿ ಮೇಲೆ. ಅಂದರೆ ಕೆಲವು ಅನ್ಕೌಂಟಬಲ್ಸ್ನ ಹೇಗೆ ಕೌಂಟಬಲ್ಸು ಆಗಿ ಬದಲಾವಣೆ ಮಾಡೋಣ ಅಂತ ಇವತ್ತು ನೋಡೋಣ ಮತ್ತು ತಿಳಿಯೋಣ. ಅಂದರೆ ಕೆಲವು ಅನ್ಕೌಂಟಬಲ್ಸ್ನ ಕೌಂಟಬಲ್ಸ್ ಆಗಿ ಮಾರ್ಪಾಡು ಮಾಡಿ ಎ ಅಥವಾ ಯಾನು ಅನ್ನುವ ಆರ್ಟಿಕಲ್ಸ್ನ ಉಪಯೋಗ ಮಾಡ್ಬೋದು. ಅದನ್ನು ನೋಡೋಣ. ಇಲ್ಲಿ ನಿಮಗೆ ಗೊತ್ತಿರಲಿ, ಅನ್ಕೌಂಟಬಲ್ ಅಂದರೆ ಲೆಕ್ಕ ಮಾಡಲಿಕ್ಕೆ ಆಗಲ್ಲ ಅಥವಾ ಎಣ್ಸೋಕ್ಕಾಗಲ್ಲ. ಆದರೆ ಕೌಂಟಬಲ್ಸು ಅಂದರೆ ಲೆಕ್ಕ ಮಾಡಲಿಕ್ಕೆ ಆಗುತ್ತೆ, ಎಣ್ಸೋಕ್ಕಾಗತ್ತೆ ಅಂತ ಹೇಳ್ಬೋದು. ಮೊದಲನೇದಾಗಿ ರಬಿಶ್ ಅಂದರೆ ಕಸ. ಇದು ಒಂದು ಅನ್ಕೌಂಟಬಲ್ ಆಗಿದೆ. ಅದನ್ನು ನಾನು ಕೌಂಟಬಲ್ ಆಗಿ ಹೇಳ್ಬೇಕಾದ್ರೆ ಎ ಪೀಸ್ ಆಫ್ ರಬಿಶ್ ಅನ್ಬೇಕು. ಅಂದರೆ ಕನ್ನಡದಲ್ಲಿ ಕಸದ ಒಂದು ತುಂಡು ಅಂತ ಆಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ, ಕಸದ ಒಂದು ತುಂಡಿಗೆ ಇಂಗ್ಲೀಷಲ್ಲಿ ಹೇಳಬೇಕು ಎ ಪೀಸು ಆಫ್ ರಬಿಶ್ ಅನ್ಬೇಕು. ನೆಕ್ಸ್ಟು ಅನ್ಕೌಂಟಬಲ್ ಎರಡನೇದು ಥಂಡರು ಅಂದರೆ ಗುಡುಗು. ಇದು ಅನ್ಕೌಂಟಬಲ್ಲು ಹಾಗೆ ಕೌಂಟಬಲ್ಲು ಆಗಿ ಮಾರ್ಪಾಡು ಮಾಡ್ಬೇಕಾದ್ರೆ ಅದಕ್ಕೆ ಹೇಳಬೇಕು ಎ ಕ್ಲ್ಯಾಪ್ ಆಫ್ ಥಂಡರು ಅಂದರೆ ಗುಡುಗಿನ ಚಪ್ಪಾಳೆ ಅಂತ ಅರ್ಥ ಆಗುತ್ತೆ. ಅಂದರೆ ಒಂದೇ ಗುಡುಗು ಬಂದರೆ ನಾವು ಹೇಳ್ಬೋದು ಎ ಕ್ಲ್ಯಾಪು ಆಫ್ ಥಂಡರ್ ಅನ್ಬೇಕು. ಅಂದರೆ ಕನ್ನಡದಲ್ಲಿ ಗುಡುಗಿನ ಚಪ್ಪಾಳೆ ಅಂತ ಆಗುತ್ತೆ. ನಂತರ ಟೂತ್ ಏಕ್ ಅಂದರೆ ಹಲ್ಲು ನೋವು. ಅದನ್ನೇ ಆರ್ಟಿಕಲ್ಲು ಯಾನು ಅಂತ ಉಪಯೋಗ ಮಾಡ್ಕೊಂಡು ಹೇಳ್ಬೇಕಾದ್ರೆ ಯಾನು ಆಚಿಂಗು ಟೂತ್ ಅಂತ ಆಗುತ್ತೆ. ಅಂದರೆ ಕನ್ನಡದಲ್ಲಿ ನೋವುತ್ತಿರುವ ಒಂದು ಹಲ್ಲು ಅಂತ ಆಗುತ್ತೆ. ಇಲ್ಲಿ ಇಲ್ಲೂ ಇಲ್ಲಿ ಯಾನ ಬಂದು ಗೊತ್ತಾ, ಇದು ಶಬ್ದದ ಪ್ರಾರಂಭದಲ್ಲಿ ಎ ಇದೆ, ಎ ಅಲ್ಫಾಬೆಟ್ ಆಚಿಂಗ್ ಇದೆಯಲ್ಲ, ಅಂದರೆ ಅಲ್ಲಿ A E I O U O ಇದ್ದಾಗ ಯಾನ್ ಬರುತ್ತೆ ಅಂತ ಹೇಳಿದ್ದೆ. ನೆಕ್ಸ್ಟ್ ಒನ್ನು ವರ್ಕ್. ವರ್ಕ್ ಅನ್ನೋ ಕೆಲಸ, ಇದು ಅನ್ಕೌಂಟಬಲ್ಲು. ಇದನ್ನು ಕೌಂಟಬಲ್ ಆಗಿ ಹೇಳ್ಬೇಕಾದ್ರೆ ಎ ಪೀಸ್ ಆಫ್ ವರ್ಕ್ ಮಾಡಬೇಕು. ಅದರ ಕನ್ನಡದಲ್ಲಿ ಕೆಲಸದ ಭಾಗ ಅಂತ ಆಗುತ್ತೆ. ಮುಂದುವರೆದು ಮತ್ತೊಮ್ಮೆ ಅನ್ಕೌಂಟಬಲ್ಸ್ನ ಅನ್ಕೌಂಟಬಲ್ಸ್ನ ಕೌಂಟಬಲ್ಸ್ ಆಗಿ ಹೇಗೆ ಮಾರ್ಪಾಡು ಮಾಡುವುದು ಅಂತ ಹೇಳ್ತಾ ಇದ್ದೀನಿ ಅಂದ್ಕೊಳ್ಳಿ. ಮೊದಲನೇದಾಗಿ ಆಯಿಲ್ ಇದೆ, ಆಯಿಲ್ ಎಣ್ಣೆ, ಇದು ಒಂದು ಅನ್ಕೌಂಟಬಲ್ಲು. ಇದನ್ನು ನಾವು ಕೌಂಟಬಲ್ಲು ಆಗಿ ಹೇಳ್ಬೇಕಾದ್ರೆ a drop a drop of oil ಅಂತ ಆಗುತ್ತೆ. ಅಂದರೆ ಅರ್ಥ ಎಣ್ಣೆಯ ಹನಿ ಅಂತ ಆಗುತ್ತೆ. ನಂತರ ಮೀಟ್, ಮೀಟ್ ಅಂದರೆ ಮಾಂಸ. ಇಲ್ಲಿ ಇದು ಅನ್ಕೌಂಟಬಲು. ಇದನ್ನು ಕೌಂಟಬಲ್ ಆಗಿ ಹೇಳ್ಬೇಕಾದ್ರೆ ಎ ಚಂಕ್ ಆಫ್ ಮೀಟ್ ಅನ್ಬೇಕು. ಎ ಚಂಕ್ ಆಫ್ ಮೀಟು ಅಂದರೆ ಮಾಂಸದ ಒಂದು ಒಂದು ತುಂಡು ಅಂತ ಆಗುತ್ತೆ. ಮತ್ತೆ ಮಾಡ್ತೀನಿ, ಮಾಂಸದ ಒಂದು ತುಂಡಿಗೆ ಹೇಳಬೇಕು ನಾವು ಇಂಗ್ಲೀಷಲ್ಲಿ ಎ ಚಂಕ್ ಆಫ್ ಮೀಟ್ ಅನ್ನೋಕ್ಕಾಗುತ್ತೆ. ನಂತರ ವಾಟರ್, ವಾಟರ್ ನೀರು, ಇದು ಅನ್ಕೌಂಟಬಲು. ಡ್ರಾಪ್ ಆಫ್ ವಾಟರ್ ಅಂದರೆ ಅದು ನೀರಿನ ಹನಿ ಅಂತ ಆಗುತ್ತೆ. ನಂತರ ಲೆಸನ್ ಅಂದರೆ ಪಾಠ. ಎ ಪಾರ್ಟ್ ಆಫ್ ಲೆಸನ್ ಅಂದರೆ ಇದು ಪಾಠದ ಭಾಗ ಅಂತ ಆಗುತ್ತೆ. ಇದು ಕೌಂಟಬಲು, ಲೆಸನ್ನು ಅನ್ಕೌಂಟಬಲ್ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲ ಎ ಮತ್ತು ಆ್ಯನ್ ಇಲ್ಲದೆ ಪ್ರತ್ಯೇಕ ಎಂಬ ಅರ್ಥ ಬಂದರೆ ದ ಬರ್ತದೆ. ಹೇಗೆ ಬರ್ತದೆ ಅಂತ ನೋಡೋಣ, ತಿಳಿಯೋಣ. ಅಂದರೆ ಸಾಯಂಕಾಲ ನೋಡೋಣ, ಅಂದರೆ ಸಂಜೆ ಮತ್ತೆ ಸಿಗೋಣ. ಇಂಗ್ಲೀಷಲ್ಲಿರುವ ಆರ್ಟಿಕಲ್ಸ್ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ನೋಡಿ ನಿಮ್ಗೆ ಗೊತ್ತಾಗ್ತದೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.